ಇನ್ನು ವರ್ತೂರ್ ಸಂತೋಷ್ ಅವರ ವಿಚಾರಗಳು ನಿಮಗೆ ಮುಂಚೆನೆ ಮನೆ ಒಳಗಡೆ ಚೂರು ಹೇಳಿದ್ರಾ ಅಥವಾ ಏನು ಕತೆ? ನಿಜ ನೀವು ಗೊತ್ತಿಲ್ದಂಗೆ ಆ್ಯಕ್ಟ್ ಮಾಡಿದ್ರಾ? ಆಚೆ ಕಡೆ ಇಷ್ಟೆಲ್ಲ ದೊಡ್ಡ ವಿಷಯ ಆಗಿತ್ತು, ನಿಮಗೆ ಗೊತ್ತಿರುತ್ತೆ, ಹೇಳಿ, ನಿಜ ಹೇಳಿ.
ಇಲ್ಲ ಮೇಡಮ್, ದೊಡ್ಡ ವಿಚಾರ ಅಂತ ಗೊತ್ತಿತ್ತು, ಅದು ಈ ವಿಚಾರ ಅಂತ ಗೊತ್ತಿರಲಿಲ್ಲ. ಅದೊಂಥರ ನಂಗೆ ಶಾಕೇ ಆಯಿತು ಆ್ಯಕ್ಚುಲಿ. ಈಗ ಅವರು ಅಣ್ಣನ ಮುಂದ್ಗಡೆ ಹೇಳುವಾಗ ಆ ಶಾಕ್ ಆಯಿತು. ಅವಾಗ ಗೊತ್ತಾಯ್ತು ನಮಗೆ. ಅಣ್ಣ ಕೇಳಿದ್ರಲ್ಲ, ನೀವು ಹೇಳಿ ವರ್ತೂರವ್ರೆ ಪರವಾಗಿಲ್ಲ, ನಿಮ್ಗೆ ಏನಾಯಿತು ಹೇಳಿ ಅಂದ್ರಲ್ಲ, ಅವಾಗ ಕೇಳಿದ್ದು ಒಂಥರ ಶಾಕ್ ಆಯ್ತು ನನಗೆ ಆ್ಯಕ್ಚುಲಿ. ಅದು ಆ ಒಂದು ಮ್ಯಾಟರ್.
ನಿಮಗೆ ಗೊತ್ತಿರಲಿಲ್ಲ,
ಬಟ್ ಮ್ಯಾಟ್ರ್ ಆಗಿದೆ ಅಂತ ಗೊತ್ತು, ಹೊರಗಡೆ ಮ್ಯಾಟ್ರ್ ಆಗಿದೆ ಎಲ್ಲ ಗೊತ್ತು, ಏನು ಮ್ಯಾಟ್ರ್ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಏನಂತ ಗೊತ್ತಿಲ್ಲ.
ಅವರು ಬಾಯ್ ಬಿಡ್ತಾರಲ್ಲ, ನಿಂಗೆ ಯಾಕೆ ಬೇಕಾದು ಸುಮ್ಮ ಕೂತ್ಕೋ, ನಿಂಗೆ ಯಾಕೆ ಬೇಕಾದು ಸುಮ್ಮ ಕೂತ್ಕೋ ಅನ್ನೋರಣ್ಣ.
ಓಕೆ, ಆದರೂ ಅವರು ಅಷ್ಟು ಸ್ಟ್ರಾಂಗ್ ಆಗಿ ಬಂದು ಆಡಿದ್ದಕ್ಕೆ ಏನು ಅನ್ಸುತ್ತೆ?
Super madam, super. ಅಂಥ ಒಂದು ಸ್ಟ್ರೆಸ್ ಹಿಡ್ಕೊಂಡು ಒಬ್ಬ ಮನುಷ್ಯ ಅಲ್ಲಿ ಆಟ ಆಡೋದು ಅಂದರೆ ತಮಾಷೆ ವಿಚಾರನೇ ಅಲ್ಲ. ಯಪ್ಪ ಗ್ರೇಟ್ ಬಿಡಿ ಮೇಡಮ್, ಗ್ರೇಟ್. ನಿಜವಾಗ್ಲೂ ಆ ಮನೆಯಲ್ಲಿ ಒಂಥರ ಕರ್ಣ ಅದು.
ಓಕೆ, ಇನ್ನು kiccha sudeep ಸರ್ ಪ್ರತಿಯೊಂದು ವೀಕೆಂಡ್ ಎಪಿಸೋಡಲ್ಲೂ ಜಾಸ್ತಿ ಅಂತ ಹೇಳಿದ್ರೆ ನಿಮ್ಮನ್ನು ನಗಾಡಿ ಅವರು ನಗ್ಕೊಂಡು ಜನರಿಗೂ ಮನರಂಜನೆಯನ್ನು ಕೊಡ್ತಾ ಇದ್ರು. ಆಮೇಲೆ ನೀವು ಯಾವಾಗಲೂ what next ಅನ್ನೋ ಭಯ ಇದೆ ಸರ್ ಅಂತ ಹೇಳಬೇಕಾದ್ರೆ ತುಕಾಲಿ ಅವರೇ ನಾವಿದ್ದೀವಿ ಅನ್ನೋ ಒಂದು ಮಾತನ್ನು ನಿಮಗೆ ಹೇಳ್ತಾ ಇದ್ರು, ಪ್ರತಿ ಸತಿ ಧೈರ್ಯ ತುಂಬ್ತಿದ್ರು. kiccha sudeep ಸರ್ ನಾವಿದ್ದೀವಿ ಅಂದಿದ್ದಾರೆ, ಸೊ ಅವ್ರ ಜೊತೆ ಏನಾದರೂ ಸಿನಿಮಾ ಪ್ಲ್ಯಾನ್ ಇದೆಯಾ ಹೇಗೆ?
ಮೇಡಮ್ ಗೊತ್ತಿಲ್ಲ, ಆ ಬೀನ್ ಬ್ಯಾಗಲ್ಲಿ ವರ್ತೂರಣ್ಣ ಎಲಿಮಿನೇಟ್ ಆಗಿ ಬಂದ ತಕ್ಷಣ ಬೀನ್ ಬ್ಯಾಗಲ್ಲಿ ಮಾತಾಡೋಕೆ ಕೊಟ್ಟರು. ಮಾತಾಡೋಕೆ ಕೊಟ್ಟಾಗ, ಅಣ್ಣ ನಿಂಗೊಂದು ವಿಷಯ ಗೊತ್ತಾ, ನಾವೆಲ್ಲರ ಬಗ್ಗೆನೂ ಮಾತಾಡಿದ್ವಿ, ಆದರೆ ಒಬ್ಬರ ಬಗ್ಗೆ ಮಾತ್ರ ಬಿಟ್ಟಿದ್ದೀವಿ ಅಣ್ಣ ಅಂದೆ. ಯಾರ ಬಗ್ಗೆ? ಸುದೀಪಣ್ಣನ ಬಗ್ಗೆ ಅಣ್ಣ ಅಂತ. ಆಗ ಅಂದ ತಕ್ಷಣ ಅಣ್ಣ ಅಲ್ಲಿ ಹೋಗಿ ಕೂತ್ಕೊಂಡು, ಏ ಮಾತಾಡಿ ಪರವಾಗಿಲ್ಲ ಮಾತಾಡಿ ಅಂತಂದರು. ಆಗ ಮಾತಾಡ್ತಿದ್ವಿ, ಅಣ್ಣ ಅಣ್ಣ ನಮ್ಮನ್ನ ಇಷ್ಟಪಡ್ತಾರಾ? ಏ ಇಷ್ಟಪಡ್ತಾರೆ ಕಣ ಅಣ್ಣ. ಇನ್ನೊಂದು ವಿಷಯ ಗೊತ್ತಾ, ಅಣ್ಣ ನೆಕ್ಸ್ಟ್ ಸಿನಿಮಾದಲ್ಲಿ ನನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂತ ಹೇಳವ್ರೆ ಅಂದ್ಬಿಟ್ಟೆ. ಅದಕ್ಕೆ ಅವರು ಏ ಇಲ್ಲ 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 ಅಂತಂದರು. ಇಲ್ಲ ಕಣಣ್ಣ ಹೇಳವ್ರೆ ಅಂತ ಅಂದೆ. ಅದಕ್ಕೆ ಅಣ್ಣ ನಗುತ್ತಾಯಿದ್ರು. ಕೊಟ್ಟರು ಕೊಡ್ಬೋದು ಮೇಡಮ್, ಹೇಳೋಕ್ಕಾಗಲ್ಲ, ಅವ್ರಿಗೂ ಪ್ರೀತಿ ಇದೆ. ತುಂಬ ನಗ್ಸಿದ್ದೀನಿ ಮೇಡಮ್, ಅವರು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಆಮೇಲೆ ಮೊನ್ನೆ ನನ್ನ ಹಿಂಗೆ ಈ ಥರ ಇದು ಮಾಡಿ, ಏಯ್ ನೀನು ತುಂಬ ಒಳ್ಳೆ ಮನುಷ್ಯ ಕಣಯ್ಯ, ನಿನ್ನ ಮನಸ್ಸಲ್ಲಿ ಏನೋ ಒಂಥರ ಮಗು ಥರ ಕಣಯ್ಯ, ಎಲ್ಲರೂ ನಿನ್ನ ಕಾಲು ಎಳೆದ್ರೂ ನೀನು ಮಾತ್ರ ರಿಯಾಕ್ಟ್ ಮಾಡ್ದೇ ನಗಿಸ್ತಲ್ಲ, ಏಯ್ ಗ್ರೇಟ್ ಬಿಡೋ ನೀನು ಅಂತಂದರು. ಆಮೇಲೆ ನೀನು ಇಲ್ದೇ ನನಗೂ ಊಹಿಸ್ಕೊಳಕ್ಕಾಗ್ತಿರಲ್ಲ ಕಣೋ, ಎಂಟರ್ಟೈನ್ಮೆಂಟ್ ಆಗಲಿ ಮತ್ತೊಂದಾಗಲಿ ಬೇರೆ ಥರನೇ ಹೋಗ್ಬಿಡೋದು, ಚೆನ್ನಾಗಿ ಮಾಡಿದೆ ಕಣೋ ಅಂದರು. ಖುಷಿ ಆಯಿತು. ಅಣ್ಣನ ಮುಖದಲ್ಲಿರೋ ನಗು ನೋಡೋದೇ ಒಂದು ಚಂದ, ಒಂದು ಹ್ಯಾಪಿ, ಏನೋ ಒಂದು ಸಂತೋಷ ಮೇಡಮ್. ಎಂಥ ಸಾಧಕರ ಜೊತೆ ನಾವು ಮಾಡ್ತಾಯಿದ್ದೀವಿ, ಯಾರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾಯಿದ್ದೀವಿ, ಎಂಥ ವ್ಯಕ್ತಿ, ನಮ್ಮ ಬದುಕಲ್ಲಿ ಕನಸಲ್ಲಿ ಕಂಡಿದ್ದು ನನಸಾಗ್ತಾ ಇದೆಯಲ್ಲ ಅನ್ನೋದೇ ಅಷ್ಟು ಹೆಮ್ಮೆ ಮೇಡಮ್. ಮೊನ್ನೆ ಮುಗಿದ ಮೇಲೆ, ನೆನ್ನೆ ಮುಗಿದ ಮೇಲೆ ಹಿಂಗೇ ನೋಡ್ತಾ ಇದ್ದೆ, ನೋಡ್ತಾನೇ ಇರಬೇಕು ಅನಿಸುತ್ತೆ. ಅಭಿಮಾನ, ಯಾವುದೋ ಒಂದು ಮಾಣಿಕ್ಯ ಸಿಕ್ಕಿದೆ ನಮಗೆ ಅಂತ. ಖಂಡಿತ ಮೇಡಮ್.